ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ.ವರೆಗೆ ಮತ್ತು ಬಿ.ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಹೊಸಗನ್ನಡದ ಕವಿತೆ, ನಾಟಕ, ಆಮೇಲೆ ಪ್ರಬಂಧ, ಆಡಳಿತ ಕನ್ನಡ ಇವುಗಳಿಂದ ಸಂದರ್ಭ ಸ್ವಾರಸ್ಯವನ್ನು ಯಾವ ರೀತಿ ಬರೆಯುವುದು, ಸಂದರ್ಭ ಸ್ವಾರಸ್ಯಕ್ಕೆ ಯಾವ ರೀತಿ ಉತ್ತರವನ್ನು ಬರೀಬೇಕು, ಅದರ ಪ್ರಶ್ನೆಗಳು ಎಲ್ಲಿರ್ತದೆ ಎನ್ನುವಂಥದ್ದನ್ನೆಲ್ಲ ನಾನಿವತ್ತು ತಿಳಿಸಿಕೊಡ್ತೇನೆ. ಪ್ರಥಮ ಬಿ.ಎ ಬಿ.ಕಾಮ್ನಲ್ಲಿ ಯಾರೆಲ್ಲ ಇದ್ದೀರೋ ಅವರಿಗೆಲ್ಲರಿಗೂ ಕೂಡ ಸಂದರ್ಭ ಸ್ವಾರಸ್ಯ ಪ್ರಶ್ನೆಗಳು ಬರ್ತದೆ ಅಂತ ಈಗಾಗಲೇ ನಿಮಗೆ ಗೊತ್ತಿದೆ. ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೀವು ನೋಡಿದರೆ, ನಿಮಗೆ ನಾನೊಂದು ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ತೋರಿಸ್ತೇನೆ. ಅದರಲ್ಲಿ ಯಾವ ರೀತಿ ಸಂದರ್ಭ ಸ್ವಾರಸ್ಯ ಪ್ರಶ್ನೆಗಳು ಬರ್ತದೆ ಎನ್ನುವಂಥದ್ದನ್ನು ನೋಡುವ. ನೋಡಿ, ನಾವು ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡಿಕೊಂಡು ಸಂದರ್ಭ ಸಹಿತ ಸಂದರ್ಭ ಸ್ವಾರಸ್ಯ ಯಾವ ರೀತಿ ಬರ್ತದೆ ಅಂತ ನೋಡ್ತಾ ಅದರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಯಾವ ರೀತಿ ನಾವು ಬರಿಬೇಕು, ಎಷ್ಟು ಪುಟದಷ್ಟು ಬರಿಬೇಕು ಎನ್ನುವಂಥದ್ದನ್ನು ನಾನೀಗ ಹೇಳ್ತೇನೆ. ಈಗಾಗಲೇ ನಾನು ಸಂದರ್ಭ ಸ್ವಾರಸ್ಯದ ಬಗ್ಗೆ ಸಂದರ್ಭ ಸಹಿತ ಬರೀಲಿಕ್ಕೆ ಈಗಾಗಲೇ ನಾನು ಹಳೆಯ ವಿಡಿಯೋ ನೀವು ನೋಡಿದರೆ ಅದರಲ್ಲಿ ಕೆಲವೊಂದು ಪಾಠಗಳನ್ನು ವಿವರಿಸುವಂತಹ ಸಂದರ್ಭದಲ್ಲಿ ಅದರ ನಡುವಿನಲ್ಲಿ ನಾನು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಇವತ್ತು ಪ್ರತ್ಯೇಕವಾಗಿ ಕೇವಲ ಸಂದರ್ಭ ಸಹಿತ ಬರೀಲಿಕ್ಕೆ ಯಾವ ರೀತಿ ಬರೆಯುವಂಥದ್ದು ಅಂತ ನೋಡುವ. ಮೊದಲಿಗೆ ನೀವು ತಿಳ್ಕೊಳ್ಬೇಕಾಗಿರುವಂಥದ್ದು ಸಂದರ್ಭ ಸಹಿತ ವಿವರಿಸಲಿ ಅಥವಾ ಸಂದರ್ಭ ಸ್ವಾರಸ್ಯ ವಿವರಿಸಿ ಎನ್ನುವಂತಹ ಪ್ರಶ್ನೆ ಬರುವಂಥದ್ದು ವಿಭಾಗ ಎಯಲ್ಲಿ ಮಾತ್ರ. ವಿಭಾಗ ಎಯಲ್ಲಿ ಮಾತ್ರ ಸಂದರ್ಭ ಸಹಿತ ಬರೀಲಿಕ್ಕೆ ಬರುವಂಥದ್ದು. ಅದು ಯಾವ ಭಾಗ? ಹೊಸಗನ್ನಡದ ಕವಿತೆ ಮತ್ತು ನಾಟಕ ಭಾಗದಿಂದ ಮಾತ್ರ ಸಂದರ್ಭ ಸ್ವಾರಸ್ಯ ಬರುವಂಥದ್ದು, ಸಂದರ್ಭ ಸಹಿತ ಬರುವಂಥದ್ದು, ಅರ್ಥ ಬರುವಂಥದ್ದು ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕ ಭಾಗದಿಂದ ಮಾತ್ರ ಸ್ನೇಹಿತರೆ. ಈ ಪ್ರಬಂಧ ಮತ್ತು ಆಡಳಿತ ಕನ್ನಡದಿಂದ ಯಾವುದೇ ಸಂದರ್ಭ ಸಹಿತ ಬರುವುದಿಲ್ಲ, ಹಾಗೆ ಅರ್ಥ ಕೂಡ ಬರುವುದಿಲ್ಲ. ಅದರಿಂದ ಬರುವಂಥದ್ದು ಕೇವಲ ಪ್ರಶ್ನೆಗಳು ಮಾತ್ರ. ಅದು ವಿಭಾಗ ಸಿಯಲ್ಲಿ ಪ್ರಬಂಧ ಮತ್ತು ಆಡಳಿತ ಕನ್ನಡ ಮಾತ್ರ ಇರುವಂಥದ್ದನ್ನು ಕಾಣ್ಬೋದು. ಇದು ಪ್ರಬಂಧ ಮತ್ತು ಆಡಳಿತ ಕನ್ನಡದಿಂದ ಕೇವಲ ಪ್ರಶ್ನೋತ್ತರಗಳು ಮಾತ್ರ ಬರುವಂಥದ್ದು. ಆದ್ದರಿಂದ ಅದನ್ನು ಸೈಡಿಗೆ ಇಡುವ. ವಿಭಾಗ ಬಿಯಲ್ಲಿ ಕೂಡ ಕೇವಲ ಪ್ರಶ್ನೋತ್ತರಗಳು ಮಾತ್ರ ಇರುವಂಥದ್ದನ್ನು ನೀವು ಕಾಣ್ಬೋದು. ಇದು ಹೊಸಗನ್ನಡದ ಕವಿತೆ ಮತ್ತು ನಾಟಕ ಭಾಗದಿಂದ. ಅದರ ಜೊತೆಗೆ ನೋಡಿ, ಆರಂಭದಲ್ಲಿ ಸಂದರ್ಭ ಸಹಿತ ವಿವರಿಸಲಿಕ್ಕೆ ಇದೆ, ಅದು ಹೊಸಗನ್ನಡದ ಕವಿತೆ ಮತ್ತು ನಾಟಕ ಭಾಗದಿಂದ. ಹಾಗೆಯೇ ಅರ್ಥ ಬರೀಲಿಕ್ಕೆ ಬರ್ತದೆ, ಅದು ಕೂಡ ಹೊಸಗನ್ನಡದ ಕವಿತೆ ಮತ್ತು ನಾಟಕ. ಆಮೇಲೆ ಸಂದರ್ಭ ಸ್ವಾರಸ್ಯ ಬರೀಲಿಕ್ಕೆ ಬರ್ತದೆ, ಅದು ಕೂಡ ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕದಿಂದ ಮಿಕ್ಸ್ ಮಾಡಿ ಅದರಿಂದ ಪ್ರಶ್ನೆಗಳನ್ನು ಅವರು ಕೊಡುವಂಥದ್ದು.
ಇವಾಗ ಮೊದಲನೇದಾಗಿ ಸಂದರ್ಭ ಸಹಿತ ವಿವರಿಸಲಿಕ್ಕೆ ಬರ್ತದೆ. ಸಂದರ್ಭ ಸಹಿತ ವಿವರಿಸಲಿಕ್ಕೆ ಅವರು ಏನು ಮಾಡ್ತಾರೆ ಅಂದರೆ, ಒಂದು ಕವಿತೆಯ ಭಾಗದಿಂದ ಕೊಟ್ಟಿರ್ತಾರೆ, ಎರಡು ಕೊಟ್ಟಿರ್ತಾರೆ, ಅದರಲ್ಲಿ ಒಂದನ್ನು ಬರೀಲಿಕ್ಕೆ. ಹಾಗೆಯೇ ಒಂದು ನಾಟಕ ಭಾಗದಿಂದ ಕೊಡ್ತಾರೆ, ಎರಡು ಕೊಟ್ಟಿರ್ತಾರೆ, ಅದರಲ್ಲಿ ಒಂದನ್ನು ನಾವು ಬರಿಬೇಕಾಗ್ತದೆ. ಒಟ್ಟು ಎರಡು ಸಂದರ್ಭ ಸಹಿತ ವಿವರಿಸಲಿಕ್ಕೆ ಕೊಟ್ಟಿರ್ತಾರೆ. ಎಷ್ಟು ಅಂಕಗಳು? ಎರಡಕ್ಕೆ ನಾಲ್ಕು ನಾಲ್ಕು ಅಂಕಗಳು, 8 ಅಂಕಗಳು. ಅಂದರೆ ಇದಕ್ಕೆ 4 ಅಂಕ, ಇದಕ್ಕೆ 4 ಅಂಕವನ್ನು ಕೊಡುವಂಥದ್ದು. ಎರಡಕ್ಕೆ ಉತ್ತರವನ್ನು ಬರಿಬೇಕು ನಾವು, ಸರಿಯಾ? ಈ ಎರಡಕ್ಕೆ ಉತ್ತರವನ್ನು ಬರಿಬೇಕಾದ್ರೆ 4 ಅಂಕಗಳಿರುವಂಥದ್ದು. ನೀವು ಅರ್ಧ ಪುಟದಷ್ಟು ಬರೆದ್ರೆ ಸಾಕು. ಅರ್ಧ ಪುಟದಷ್ಟು ಬರೆದ್ರೆ, ಸಂದರ್ಭ ಸಹಿತ ಬರೀಲಿಕ್ಕೆ ಅರ್ಧ ಪುಟದಷ್ಟು ಬರೆದ್ರೆ ಸಾಕು. ಅವರು ಈ ರೀತಿಯ ಸಾಲುಗಳನ್ನು ಕೊಟ್ಟಿರ್ತಾರೆ. ನಾವು ಹೇಗೆ ಗೊತ್ತಾಗುವಂಥದ್ದು? ತುಂಬ ಜನರಿಗೆ ಪ್ರಶ್ನೆ ಇದೆ, ಈ ಸಂದರ್ಭ ಸಹಿತ ವಿವರಿಸಲಿಕ್ಕೆ ಬಂದಿರ್ತದೆ, ಅದನ್ನು ನಾವು ಹೇಗೆ ಗೊತ್ತು ಮಾಡುವಂಥದ್ದು, ಯಾವ ಕವಿತೆಯಿಂದ ಬಂದಿದೆ ಅಂತ ನಮಗೆ ಹೇಗೆ ಗೊತ್ತಾಗಬೇಕು, ಯಾವ ನಾಟಕದಿಂದ ಬಂದಿದೆ ಅಂತ ಹೇಗೆ ಗೊತ್ತಾಗಬೇಕು ಅನ್ನುವಂಥದ್ದು. ಮೊದಲನೇದಾಗಿ ಕೊಡುವಂಥದ್ದು ಕವಿತೆಯಿಂದ. ಈ ಎರಡು ಪದ್ಯ ಇದೆಯಲ್ಲ, ಅದು ಕವಿತೆಯ ಭಾಗದಿಂದ. ಇದು ಕೊಟ್ಟಿರ್ತಾರಲ್ಲ, ಇದು ನಾಟಕದಿಂದ. ಇದನ್ನು ನಾವು ಸರಿಯಾಗಿ ಒಮ್ಮೆ ಓದ್ತಾ ಹೋಗಬೇಕು. ಆರಂಭದಲ್ಲಿ ಅದನ್ನು ಓದ್ತಾ ಹೋಗಬೇಕಾದ್ರೆ ನಮಗೆ ಯಾವ ಕವಿತೆ ಅಂತ ಗೊತ್ತಾಗ್ತದೆ. ಅವರು ಎರಡು ಆಪ್ಷನ್ ಕೊಟ್ಟಿರ್ತಾರಲ್ಲ ನಮಗೆ, ಎರಡನ್ನು ಕೂಡ ಓದ್ಕೊಳ್ಳಿ. ನೀವು ಎಲ್ಲ ಕವಿತೆಯ ಸಾರಾಂಶವನ್ನು ಕಲ್ತಿದ್ದೀರಿ ಅಂತಾದರೆ ಈ ಸಾಲುಗಳು ಯಾವ ಕವಿತೆಯಿಂದ ಬಂದಿದೆ ಅಂತ ತಕ್ಷಣವೇ ನಿಮಗೆ ಗೊತ್ತಾಗ್ತದೆ. ಯಾವಾಗ ನೀವು ಸಂದರ್ಭ ಸಹಿತ, ಯಾವಾಗ ನೀವು ಸಾರಾಂಶವನ್ನೇ ಕಲೀಲಿಲ್ವ, ಆವಾಗ ನಿಮಗೆ ಅದು ಯಾವ ಕವಿತೆಯಿಂದ ಬಂದಿದೆ ಅಂತ ಖಂಡಿತವಾಗಿಯೂ ಕೂಡ ಗೊತ್ತಾಗೋದಿಲ್ಲ. ನೀವು ಸಾರಾಂಶವನ್ನು ಕಲ್ತಿದ್ದೀರಿ ಅಂತಾದರೆ ಮಾತ್ರ ಸಂದರ್ಭ ಸಹಿತದಲ್ಲಿ ಅವರು ಕೊಟ್ಟಿರುವಂತಹ ಪದ್ಯ ನೋಡಿದ ತಕ್ಷಣ ಅಥವಾ ಆ ಒಂದು ಸಾಲುಗಳನ್ನು ಓದಿದ ತಕ್ಷಣ ನಿಮಗೆ ಯಾವ ಕವಿತೆಯಿಂದ ಅಂತ ಗೊತ್ತಾಗ್ತದೆ. ಆವಾಗ ನಾವು ಸುಲಭವಿರುವಂತಹ, ನಮಗೆ ಸರಿಯಾಗಿ ಗೊತ್ತಿರುವಂತಹ ಕವಿತೆಯನ್ನು ಆಯ್ಕೆ ಮಾಡಿಕೊಳ್ಳಿ. ಅದಾದ ನಂತರ ಒಂದು ಸಾಲುಗಳನ್ನು ಬರೆಯಿರಿ. ಬಿಲ್ವ ಮಠ, ನನಗೆ ಇದರಲ್ಲಿ ಬಿಲ್ವ ಮಠದ ಬಗ್ಗೆ ಸರಿಯಾಗಿ ಗೊತ್ತಿದೆ, ಅದು ಯಾವ ಕವಿತೆಯಿಂದ ಬಂದಿದೆ ಎನ್ನುವಂಥದ್ದು ನಮಗೆ ದಾಸಿಮಯ್ಯ ಮತ್ತು ಬೆಕ್ಕು ಬಂದಿದೆ. ನಾವು ಏನು ಬರಿಬೇಕು, ಹೇಗೆ ಬರಿಬೇಕು ಅಂತ ಇವತ್ತು ಈಗ ನೋಡುವ. ಮೊದಲಿಗೆ ಒಂದು ಸಾಲುಗಳನ್ನು ಬರೆಯಿರಿ. ಬಿಲ್ವ ಮಠ ಈಗೀಗ ಬಿಲದ ಮಠವಾಗಿ ಹೋದು. ಈ ವಾಕ್ಯ, ಈ ಸಂದರ್ಭ ಸಹಿತ ವಾಕ್ಯವು ಹೊಸಗನ್ನಡದ ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ಈ ಕವಿತೆಯು ದಾಸಿಮಯ್ಯ ಮತ್ತು ಬೆಕ್ಕು ಎನ್ನುವಂತಹ ಕವಿತೆಯಿಂದ ಆಯ್ದುಕೊಂಡಿರುವಂಥದ್ದು. ಸೂರಂ ಎಕ್ಕುಂಡಿಯವರು ಬರೆದಿರುವಂತಹ ಈ ಕವಿತೆ ಆಗಿರುವಂಥದ್ದು ಅಂತ ಬರೆದು ನಂತರ ಅದಕ್ಕೆ ಸಂಬಂಧಪಟ್ಟಂತಹ ವಿಷಯ ಅದರ ಸಾಲುಗಳಲ್ಲಿರುವಂಥದ್ದನ್ನು ಸ್ವಲ್ಪ ವಿವರಿಸಿ ಬರೀರಿ ಸ್ನೇಹಿತರೆ. ಆದಷ್ಟು ನೀವೇನು ಮಾಡಿ, ಒಂದು ಪುಟ ಆಗುವ ತನಕ ಅದರ ವಿವರಣೆಯನ್ನು ಕೊಡಿ. ಸಾಧ್ಯ ಆದರೆ ಅರ್ಧ ಪುಟದಷ್ಟಾದರೂ ಸಾಕು, ಆದರೆ ಒಂದು ಪುಟದಷ್ಟು ಅಗತ್ಯ ಇದೆ. ಆದ್ದರಿಂದ ನಾವೇನು ಮಾಡಬೇಕು, ಆದಷ್ಟು ಬೇಗ ಬೇಗ ವಿವರಣೆಯನ್ನು ಬರಿತಾ ಹೋಗಬೇಕು. ಮೊದಲಿಗೆ ಕವಿತೆಯ ಹೆಸರು, ಯಾರು ಬರೆದಿದ್ದಾರೆ, ಕವಿಯ ಹೆಸರನ್ನು ಕೂಡ ನಾವು ಅದರಲ್ಲಿ ಸೇರಿಸಬೇಕು. ಅದಾದಮೇಲೆ ಈ ಸಾಲುಗಳನ್ನು ಸ್ವಲ್ಪ ವಿವರಿಸ್ತಾ ಹೋಗಿ. ಅದನ್ನು ಓದಿದ ತಕ್ಷಣ ನಿಮಗೆ ಗೊತ್ತಾಗ್ತದೆ. ನೀವು ಕವಿತೆಯ ಸಾರಾಂಶವನ್ನು ಕಲಿತಿದ್ರೆ ಖಂಡಿತವಾಗಿಯೂ ಅದನ್ನು ವಿವರಿಸ್ತಾ ಹೋಗಲಿಕ್ಕೆ ನಿಮಗೆ ಸಹಾಯ ಆಗ್ತದೆ. ಆಯಿತಾ? ಇದಾದ ನಂತರ ನಾಟಕದ ಭಾಗದಿಂದ ಕೊಡ್ತಾರೆ. ಆ ನಾಟಕ ಭಾಗವೂ ಹಾಗೆ, ಆ 5 ನಾಟಕ 4 ನಾಟಕ ಇದೆಯಲ್ಲ, ಆ ನಾಟಕ ನಿಮಗೆ ಸರಿಯಾಗಿ ಅರ್ಥ ಆಗಿದ್ದರೆ, ಕತೆ ನಿಮಗೆ ಸರಿಯಾಗಿ ಗೊತ್ತಾಗಿದ್ದರೆ, ಈ ಸಾಲುಗಳನ್ನು ಓದಬೇಕಾದ್ರೆ ನಿಮಗೆ ಆ ಒಂದು ನಾಟಕ ಸರಿಯಾಗಿ ಗೊತ್ತಾಗ್ತದೆ. ನಾಟಕವನ್ನು ಕೂಡ ಹಾಗೆ ನಾವು ಈ ನಾಟಕದಿಂದ ಅದನ್ನು ಆರಿಸಿಕೊಳ್ಳಲಾಗಿದೆ. ಯಾರು ಕವಿ ಎನ್ನುವಂಥ ಕವಿಯ ಹೆಸರನ್ನು ಕೂಡ ನೀವು ಬರಿಬೇಕಾಗ್ತದೆ. ಹಾಗೆ ಆ ಒಂದು ನಾಟಕದ ಒಂದು ಸ್ವಲ್ಪ ವಿವರಣೆಯನ್ನು ಬರಿತಾ ಹೋಗಿ. ಇದಾದ ನಂತರ ಅರ್ಥವನ್ನು ಬರೀಲಿಕ್ಕೆ ಈಗಾಗಲೇ ನಾನು ಅರ್ಥವನ್ನು, ತುಂಬಾ ಮುಖ್ಯವಾಗಿರುವಂಥ ಅರ್ಥವನ್ನು ಕೂಡ ತಿಳಿಸಿದ್ದೇನೆ. ಹಳೆಯ ವಿಡಿಯೋವನ್ನು ನೋಡಿಕೊಳ್ಳಿ, ಸಮಯ ಇದ್ದರೆ ಇನ್ನೊಮ್ಮೆ ಕೂಡ ಆ ಅರ್ಥಗಳನ್ನೆಲ್ಲ ನಿಮಗೆ ನಾನು ತಿಳಿಸಿಕೊಡ್ತೇನೆ. ಇದಾಯಿತು. ಇದಾದ ನಂತರ ಸಂಧರ್ಭ ಸ್ವಾರಸ್ಯ ಬರೀಲಿಕ್ಕೆ ಕೊಟ್ಟಿರ್ತಾರೆ. ಇಲ್ಲಿ ಏನು ಮಾಡಿರ್ತಾರೆ ಅಂದರೆ 4 ವಿಷಯಕ್ಕೆ ಸಂಧರ್ಭ ಸ್ವಾರಸ್ಯವನ್ನು ಬರಿಬೇಕು. 4 ವಿಷಯಕ್ಕೆ ಸಂಧರ್ಭ ಸ್ವಾರಸ್ಯವನ್ನು ಬರಿಬೇಕಾದ್ರೆ 4 ವಿಷಯಕ್ಕೂ ಕೂಡ ಎರಡೆರಡು ಅಂಕಗಳನ್ನು ಕೊಟ್ಟಿರ್ತಾರೆ. 2 ಅಂಕಗಳು ಅಂದರೆ ನೀವು ಅರ್ಧ ಪುಟದಷ್ಟು ಬರೆದ್ರೆ ಸಾಕು, ಅರ್ಧದಷ್ಟು ಬರೆದ್ರೆ ಸಾಕಾಗ್ತದೆ. ಆ ಒಂದು ಸಾಲುಗಳನ್ನು ಬರೀರಿ, ಅದು ಯಾವ ಒಂದು ನಾಟಕದಿಂದ ಅಥವಾ ಕವಿತೆಯಿಂದ ಆರಿಸಿಕೊಂಡಿದೆ ಅಂತ ಬರೀರಿ, ಕವಿಯ ಹೆಸರನ್ನು ಬರೀರಿ, ನಂತರ ಸ್ವಲ್ಪ ಅದನ್ನು ವಿವರಿಸ್ತಾ ಹೋಗಿ ಅಷ್ಟೇ. ಯಾಕಂದರೆ ಇಲ್ಲಿ ಅಂಕ ಇರುವಂಥದ್ದು ಒಂದು ಪ್ರಶ್ನೆಗೆ 2 ಅಂಕ ಇರುವಂಥದ್ದು, ಅದರಿಂದ ತುಂಬ ಬರೀಬೇಕು ಅಂತ ಇಲ್ಲ, ಅರ್ಧ ಪುಟದಷ್ಟು ಬರೆದ್ರೆ ಸಾಕು. ಈ ರೀತಿಯಾಗಿ ಬರಿಬೇಕು. ಸಂಧರ್ಭ ಸ್ವಾರಸ್ಯ ಎಲ್ಲಿರ್ತದೆ ಎನ್ನುವಂತಹ ಹಲವು ಜನರಿಗೆ ಪ್ರಶ್ನೆ ಇರ್ತದಲ್ವಾ? ನೋಡಿ, ಈಗ ನಾವು ಕವಿತೆಯ ಭಾಗವನ್ನು ನೋಡ್ತಾ ಹೋಗ್ತೇವೆ. ಕವಿತೆಯ ಭಾಗವನ್ನು ನೋಡ್ತಾ ಹೋದಾಗ ನೋಡಿ, ಪುಟ ಸಂಖ್ಯೆ 19ರನ್ನು ನೋಡಿ. ಇದು ಯಾವ ಕವಿತೆಗೆ ಸಂಬಂಧಪಟ್ಟಿದೆ? ಇದು ಹುತ್ತರಿಯ ಹಾಡು, ಪಂಜೆ ಮಂಗೇಶರಾವ್ ಅವರು ಬರೆದಿರುವಂತಹ ಹುತ್ತರಿಯ ಹಾಡಿಗೆ ಸಂಬಂಧಪಟ್ಟಂತಹ ಸಂಧರ್ಭ ಸ್ವಾರಸ್ಯ ಇಲ್ಲಿದೆ ನೋಡಿ.
ಈ ಒಂದು ಅವರು ಕೊಟ್ಟಿರ್ತಾರವಲ್ಲ, 7-8 ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳನ್ನು ಅವರು ಕೊಟ್ಟಿರ್ತಾರೆ. ಅದರಿಂದನೇ ಆಯ್ಕೆ ಮಾಡಿ ನಮಗೆ ಕೊಟ್ಟಿರ್ತಾರೆ. ನೋಡಿ, 2022ರ ಪ್ರಶ್ನೆ ಪತ್ರಿಕೆಯಲ್ಲಿ ಬೊಮ್ಮಗಿರಿಯಂ ಪುಷ್ಪಗಿರಿ ಪರಿಯಂತೆ ಬೆಳೆದಿ ಈ ದೇಶವು. ನೋಡಿ, ಇಲ್ಲಿದೆ ನೋಡಿ ಅದು, ಬೊಮ್ಮಗಿರಿಯಂ ಪುಷ್ಪಗಿರಿ ಪರಿಯಂತೆ ಬೆಳೆದಿ ಈ ದೇಶವು. ಇದು ಯಾವ ಕವಿತೆಯಿಂದ ಆರಿಸಲಾಗಿದೆ? ಹುತ್ತರಿಯ ಹಾಡು ಎನ್ನುವ ಕವಿತೆಯಿಂದ ಆರಿಸಿಕೊಳ್ಳಲಾಗಿರುವಂಥದ್ದು. ಅವರು ಈ ಸಂದರ್ಭ ಸ್ವಾರಸ್ಯ ಪ್ರಶ್ನೆಗಳನ್ನು ಕೊಟ್ಟಿರ್ತಾರಲ್ಲ, ಇದರಿಂದಲೇ ಆಯ್ಕೆ ಮಾಡಿ ನಮಗೆ ಪ್ರಶ್ನೆಗಳನ್ನು ಕೊಡ್ತಾರೆ. ಅದರಿಂದ ನೀವು ಅದನ್ನೆಲ್ಲ ಒಮ್ಮೆ ಕಣ್ಣಾಡಿಸಬೇಕಾಗ್ತದೆ ಓದ್ತಾ ಇರಬೇಕಾದ್ರೆ. ಈಗ ನೀವು ಕವಿತೆಯ ಸಾರಾಂಶವನ್ನು ಕಲಿತಾ ಇದ್ದೀರಿ ಅಂತ ಇಟ್ಕೊಳ್ಳುವ, ಆವಾಗ ಈ ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳನ್ನು ಒಮ್ಮೆ ನೋಡ್ಕೊಳ್ಳಿ. ಇದು ಯಾವ ಕವಿತೆಯಿಂದ ಬರ್ತದೆ ಎನ್ನುವಂಥದ್ದನ್ನು ನಿಮಗೆ ಮನಸ್ಸಲ್ಲಿ ಇರ್ತದೆ. ಪ್ರಶ್ನೆಗಳನ್ನೇನೋ ನೀವು ಬಾಯಿಪಾಠ ಮಾಡಬೇಕು ಅಂತ ಇಲ್ಲ, ಒಮ್ಮೆ ಓದ್ತಾ ಹೋಗಿ. ನೀವು ಆ ಕವಿತೆಯ ಸಾರಾಂಶವನ್ನು ಕಲಿತ ನಂತರ ಈ ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳನ್ನು ಓದ್ತಾ ಹೋಗಬೇಕು. ಆವಾಗ ನಿಮಗೆ ಅದು ಯಾವ ಕವಿತೆಯಿಂದ ಬಂದಿದೆ, ಯಾವ ಕವಿತೆಯಿಂದ ಇದು ಕೊಟ್ಟಿದ್ದಾರೆ ಎನ್ನುವಂಥ ತಕ್ಷಣವೇ ಗೊತ್ತಾಗ್ತದೆ. ಸಾರಾಂಶವೇ ಕಲೀಲಿಲ್ಲ ಅಂತ ಆದರೆ ಈ ಪ್ರಶ್ನೆಗಳೆಲ್ಲ ನಿಮಗೆ ಎಷ್ಟು ಕಲಿತರೂ ಗೊತ್ತಾಗೋದಿಲ್ಲ ಯಾವ ಕವಿತೆಯಿಂದ ಬಂದಿದೆ ಅಂತ. ಮೊದಲಿಗೆ ನೀವು ಸಾರಾಂಶವನ್ನು ಕಲಿತುಕೊಳ್ಬೇಕು, ಅದಾದ ನಂತರ ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳನ್ನೆಲ್ಲ ಕಲಿಬೇಕಾಗ್ತದೆ. ಇವಾಗ ನಿಮಗೆ ಸರಿಯಾಗಿ ಅರ್ಥ ಆಯಿತು ಅಂತ ನನಗೆ ಅನಿಸ್ತಾ ಉಂಟು. ಅಂದರೆ ಈ ಒಂದು ಸಂದರ್ಭ ಸಹಿತ ವಿವರಿಸಲಿಕ್ಕಿರ್ಬೋದು, ಸಂದರ್ಭ ಸ್ವಾರಸ್ಯವನ್ನು ವಿವರಿಸಲಿಕ್ಕಿರ್ಬೋದು, ಅದು ಬರುವಂಥದ್ದು ಹೊಸಗನ್ನಡದ ಕವಿತೆ ಮತ್ತು ನಾಟಕ ಭಾಗದಿಂದ ಮಾತ್ರ ಬರುವಂಥದ್ದು. ಇದನ್ನು ಮೊದಲಾಗಿ ತಿಳ್ಕೊಳ್ಳಿ. ಸಾರಾಂಶವನ್ನು ಕಲಿತ ನಂತರ ಇದರ ಬಗ್ಗೆ ಯೋಚನೆಯನ್ನು ಮಾಡಿಕೊಳ್ಳಿ. ಏನೂ ಕೂಡ ಕಷ್ಟ ಇಲ್ಲ. ಒಮ್ಮೆ ನೀವು ಆ ಕವಿತೆಯ ಬಗ್ಗೆ ಸರಿಯಾಗಿ ತಿಳ್ಕೊಂಡ್ರೆ ಕವಿಯ ಹೆಸರನ್ನು ಕೂಡ ಸರಿಯಾಗಿ ತಿಳ್ಕೊಳ್ಬೇಕು. ಆವಾಗ ಇದನ್ನೆಲ್ಲ ಬರೀಲಿಕ್ಕೆ ಕೂಡ ನಮಗೆ ಸುಲಭ ಆಗ್ತದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ ಸ್ನೇಹಿತರೆ. ಧನ್ಯವಾದಗಳು.